ಹಾಯ್ ಹಲೋ ನಮಸ್ಕಾರ, Watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಕುಸುಮ ಹೇಳ್ತಾ ಇರ್ತಾಳೆ, ಭಾಗ್ಯ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಇವರು PF ಹಣ ತರಲಿಕ್ಕೆ ಹೋಗಿದ್ದಾರೆ, ಇನ್ನೇನು ಹಣ ತಂದು ಬಿಡ್ತಾರೆ, ನಾವು EMI ಕಟ್ಟುವ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಅತ್ತೆ ಯಾಕತ್ತೆ ಅವ್ರ ಹಣ ತರಲಿಕ್ಕೆ ಹೇಳಿದ್ರಿ, ಅವ್ರು ಕಷ್ಟಪಟ್ಟು ಇಷ್ಟು ವರ್ಷ ಕೂಡಿಟ್ಟ ಹಣ ಅದು, ಅದನ್ನು ಇವಾಗ ತರುವಂಥ ಅವಶ್ಯಕತೆ ಏನಿತ್ತತ್ತೆ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅವಶ್ಯಕತೆ ಏನಿತ್ತಂತ ಕೇಳ್ತೀಯಲ್ಲ ಭಾಗ್ಯ, ಇವಾಗ ಆ ಹಣ ಬೇಕೇ ಬೇಕು ಅಲ್ವಾ, ನಮ್ಮ ಕಷ್ಟಕ್ಕೆ ಆ ಹಣ ನಮಗೆ ನೆರವಾಗೇ ಆಗುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಇನ್ನು ತಾಂಡವನ ಅಪ್ಪ ಬರ್ತಾರೆ. ಆದ್ರೆ ಅವ್ರು ತುಂಬ ಸುಸ್ತಾಗಿರ್ತಾರೆ. ಆಗ ಮನೆಯವರೆಲ್ರಿಗೂ ಗಾಬರಿ ಆಗುತ್ತೆ. ಏನಾಯಿತು ಏನಾಯಿತು ಮಾವ ಅಂತ ಹೇಳ್ತಾ ಇರ್ತಾಳೆ. ಭಾಗ್ಯ, ಪೂಜಾ ಎಲ್ಲರೂ ಹೇಳ್ತಾ ಇರ್ತಾರೆ, ಏನಾಯ್ತು ಮಾವ, ಯಾಕಿಷ್ಟು ಸುಸ್ತಾಗಿದ್ದೀರಾ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಏನಮ್ಮ ಹೇಳಿ, ನಾನು PF ಹಣ ತಗೊಂಡು ಬರ್ತಾ ಇದ್ದೆ, ಆವಾಗ ಒಬ್ಬ ಕಳ್ಳ ಬಂದು ಅದನ್ನು ಕತ್ಕೊಂಡು ಹೋದ, ಅವನನ್ನು ಅಟ್ಟಾಡಿಸ್ಕೊಂಡು ಹೋದೆ, ಆದರೂ ಆ ನಂಗೆ ಹಣ ಸಿಗಲಿಲ್ಲ, ಈಗ ಏನಮ್ಮ ಮಾಡೋದು, ನಾವು EMI ಹೇಗೆ ಕಟ್ಟೋದು ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ತುಂಬಾ ಗಾಬರಿ ಆಗುತ್ತೆ, ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ಶ್ರೇಷ್ಠ ಮತ್ತು ತಾಂಡವ ತುಂಬಾ ಖುಷಿಯಲ್ಲಿರ್ತಾರೆ. ಇನ್ನು ಭಾಗ್ಯ ಹೇಳ್ತಾಳೆ, ಪರವಾಗಿಲ್ಲ ಮಾವ, ಹೋಗಿದ್ದ ಹಣ ಹೋಯ್ತಲ್ವ, ನೀವು ಸುಧಾರಿಸ್ಕೊಳ್ಳಿ, ಏನೂ ಆಗಲ್ಲ, ಏನಾದರೂ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಳೆ. ಇನ್ನು ಭಾಗ್ಯ ಅವಳಿಗೆ ಕೆಲಸ ಕೊಡೋ ರೆಸಾರ್ಟ್ನ ಮ್ಯಾನೇಜರ್ ಮನೆಗೆ ಹೋಗ್ತಾಳೆ. ಹೋಗಿ ಹೇಳ್ತಾಳೆ, ಸರ್ ನಂಗೆ ಸ್ವಲ್ಪ ಹಣ ಬೇಕಿತ್ತು ಸರ್, ಅರ್ಜೆನ್ಸಿ ಇತ್ತು ಸರ್, ಸ್ವಲ್ಪ ಹಣ ಕೊಡ್ತೀರಾ ಅಂತ ಕೇಳ್ತಾಳೆ. ಆದರೆ ಅವ್ರ ಬಾಯಿಗೆ ಬಂದಾಗ ಬೈತಾರೆ, ಅವರೊಳಗೆ ಹಣ ಕೊಡೋದೇ ಇಲ್ಲ. ಇನ್ನು ಅವಳು ಸೀದಾ ಮನೆಗೆ ಬರ್ತಾಳೆ. ಯೋಚನೆ ಮಾಡ್ತಾಳೆ, ಏನು ಮಾಡೋದು, ನಾಳೆ EMIಗೆ ಹಣ ಕಟ್ಟಬೇಕು, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡಿ ಅವಳಿಗೆ ನೆನಪು ಬರುತ್ತೆ, ಒಡವೆ ಇದೆ ಅಲ್ಲ ಅದನ್ನೇ ಮಾರಿಬಿಡೋಣ ಅಂತ ಎಣಿಸ್ಕೊಳ್ತಾಳೆ. ಇನ್ನು ಒಡವೆನೆಲ್ಲ ಒಟ್ಟು ಮಾಡ್ತಾ ಇರ್ತಾಳೆ. ಆದರೂ ಆ ಒಡವೆ ಸಾಕಾಗಿರಲ್ಲ EMI ಕಟ್ಟೋಕೆ. ಆಗೋಳು ಎಣಿಸ್ತಾ ಇರ್ತಾಳೆ, ಏನು ಮಾಡೋದು, ಈ ಒಡವೆ ಸಾಕಾಗ್ತಿಲ್ಲ ಅಲ್ಲ, ಏನು ಮಾಡೋದು ಅಂತ ಹೇಳಿ. ಆಗ ಮನೆಯವರೆಲ್ಲರೂ ಬರ್ತಾರೆ. ಆಗ ಕುಸುಮ ಹೇಳ್ತಾಳೆ, ಭಾಗ್ಯ ಕಷ್ಟ ಬಂದರೆ ನೀನು ಯಾಕೆ ಒಬ್ಬಳೇ ಅನುಭವಿಸ್ತೀಯ, ನಾನು ಇದ್ದೇನೆ, ಹೆದರಬೇಡ, ನನ್ನ ಒಡವೆನೂ ನಾನು ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅತ್ತೆ ಬೇಡ ಅತ್ತೆ, ನಿಮ್ಮ ಒಡವೆ ನೀವು ಕೊಡೋದು ಬೇಡ ಅತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಒಡವೆ ಇರೋದು ಕಷ್ಟ ಕಾಲಕ್ಕೆ ಭಾಗ್ಯ, ಕಷ್ಟ ಕಾಲಕ್ಕೆ ಈ ಒಡವೆ ನೆರವಾಗಬೇಕಂತ ತಾನು ನಾವು ಒಡವೆ ತಗೊಳ್ಳೋದು, ಈಗ ನಮಗೆ ಕಷ್ಟ ಬಂದಿದೆ, ಅದನ್ನು ಪರಿಹಾರ ಮಾಡಲಿಕ್ಕೆ ಈ ಒಡವೆ ನಾವು ಉಪಯೋಗಿಸ್ಕೊಳ್ಳೇಬೇಕು ಅಂತ ಹೇಳ್ತಾಳೆ. ಇನ್ನು ಕುಸುಮನ ಒಡವೆ ಎಲ್ಲ ಕೊಡ್ತಾಳೆ, ಇನ್ನು ಸುಂದ್ರಿನೂ ಕೊಡ್ತಾಳೆ. ಇನ್ನು ಪೂಜಾ, ಸುನಂದ ಎಲ್ಲರೂ ಅವ್ರ ಕತ್ತಲ್ಲಿರೋ ಚೈನು, ಉಂಗುರ ಹಾಗೂ ಬಳೆ ಎಲ್ಲ ಕೊಡ್ತಾರೆ. ಇನ್ನು ಭಾಗ್ಯ ಹೇಳ್ತಾಳೆ, ನಿಮ್ಮ ಋಣ ನಾನು ಹೇಗೆ ತೀರಿಸ್ಲಿ ಅತ್ತೆ, ನೀವು ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಇದು ನಾವು ಮಾಡಿದ ತಪ್ಪು, ನಾವು ನಿಮಗೆ ತಾಂಡವನ ಮದುವೆ ಮಾಡಿ ಈ ರೀತಿ ಪರಿಸ್ಥಿತಿಲಿ ತಂದಿಟ್ವಿ, ಇದು ನಮ್ಮ ತಪ್ಪು ಭಾಗ್ಯ, ಹೆದರಬೇಡ, ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾಳೆ. ಇನ್ನು ಭಾಗ್ಯ ಒಡವೆನೆಲ್ಲ ಮಾರಿ EMI ಕಟ್ಟಲಿಕ್ಕೆ ಹೊರಡ್ತಾಳೆ. ಬೆಳಿಗ್ಗೆ ಆಗಿರುತ್ತೆ. ಆವಾಗಲೇ ತಾಂಡವ್ ಮತ್ತು ಶ್ರೇಷ್ಠ ಮನೆಯೊಳಗೆ ಬರ್ತಾರೆ. ಆಗ ಕುಸುಮ ಹೇಳ್ತಾಳೆ, ನೀವ್ಯಾಕೆ ಬಂದ್ರಿ, ನೀವು ನಮ್ಮ ಪಾಲಿಗೆ ಇಲ್ಲ ಅಂತ ನಾವು ಹೇಳಿದ್ವಲ್ಲ, ಯಾಕೆ ಬಂದಿರಿ ಅಂತ ಕೇಳ್ತಾಳೆ. ಆಗ ಸುನಂದನ್ ಹೇಳ್ತಾಳೆ, ಯಾಕೋ ಬಂದೆ ನೀನು ಇಲ್ಲಿ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಓ ಒಡವೆ ಎಲ್ಲ ಮಾರಿ ಹಣ ಒಟ್ಟು ಮಾಡಿ ಅದನ್ನು ಬ್ಯಾಂಕಿಗೆ ಕೊಡಬೇಕಂತ ಯೋಚನೆ ಮಾಡಿದ್ದೀರಾ, ಅದಾಗಲ್ಲ ಬಿಡಿ. ಯಾಕಂತ ಹೇಳಿದರೆ ಈ ಒಡವೆ ನನ್ನ ಹಣದಿಂದ ನಾನು ತಂದು ಕೊಟ್ಟಿದ್ದು, ನಾನು ತಂದು ಕೊಟ್ಟಿದ್ದು ಅಂದರೆ ಅದು ನನ್ನ ಹೆಂಡತಿ ಶ್ರೇಷ್ಠಂಗೆ ಸೇರ್ಬೇಕು ತಾನೇ, ಈ ಒಡವೆ ಎಲ್ಲ ಶ್ರೇಷ್ಠಂಗೆ ಸೇರಬೇಕು, ಈ ಒಡವೆನ ಮಾರಲಿಕ್ಕೆ ನಾನು ಬಿಡಲ್ಲ, ಯಾಕಂದರೆ ಇದು ನನ್ನ ಹಣದಿಂದ ತಂದಿದ್ದು ಅಂತ ಹೇಳ್ತಾಳೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಇನ್ನು ಶ್ರೇಷ್ಠ ಆ ಒಡವೆನೆಲ್ಲ ಬಾಗಿನ ಕೈಯಿಂದ ತಗೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Watch Kannadaserial channel subscribe ಮಾಡ್ಕೊಳ್ಳಿ.